Star cricketer Suryakumar Yadav T twenty World Cup ಗೆದ್ದ ಸಂಭ್ರಮದ ಜೊತೆಗೆ ತನ್ನ ವೆಡ್ಡಿಂಗ್ ಆನಿವರ್ಸರಿ ಕೂಡ ಆಚರಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲೆಯ ಕಾಪು ಮಾರಿಗುಡಿಗೆ ಭೇಟಿ ನೀಡಿದ ಸೂರ್ಯಕುಮಾರ್ ದಂಪತಿ ದೇವಿಗೆ ವಿಶೇಷ ಸೇವೆ ನೀಡಿ ಕ್ಷೇತ್ರದ ಅಭಿವೃದ್ಧಿಗೆ ದೊಡ್ಡ ಕಾಣಿಕೆ ನೀಡಿದ್ದಾರೆ. ಅಷ್ಟಕ್ಕೂ ಸೂರ್ಯಕುಮಾರ್ ದಂಪತಿ ಈ ಕ್ಷೇತ್ರಕ್ಕೆ ಯಾಕೆ ಬಂದ್ರು ಅಂತ ಹಲವರಿಗೆ ಕುತೂಹಲ ಮೂಡಿದೆ. ಆ ಕುತೂಹಲಕ್ಕೆ ಕಾರಣ ಏನು ಅನ್ನೋ ಡೀಟೇಲ್ಸ್ ಎಲ್ಲಿದೆ ನೋಡಿ.
ಉಡುಪಿ ಜಿಲ್ಲೆಯ ಅಳಿಯ ಸೂರ್ಯಕುಮಾರ್ ಯಾದವ್. ಕಾಪು ಮೂಲದ ದೇವಿಶಾ ಶೆಟ್ಟಿ ಸೂರ್ಯಕುಮಾರ್ ಪತ್ನಿ. ಈ ಹಿಂದೆಯೂ ಕಾಪು ಮಾರಿಗುಡಿಗೆ ಭೇಟಿ ನೀಡಿದ್ದ ದಂಪತಿ. ಇದೊಂದು ಕ್ಯಾಚ್ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ ಪಂದ್ಯದ ಗತಿಯನ್ನೇ ಬದಲಾಯಿಸಿತ್ತು. ಸೂರ್ಯಕುಮಾರ್ ಹಿಡಿದಿದ್ದ ಈ ಕ್ಯಾಚ್ನಿಂದ ಭಾರತ ಗೆಲುವಿನ ನಗೆ ಬೀರಲು ಕಾರಣ ಕೂಡ ಆಗಿತ್ತು. ಈ ಮೂಲಕ ವಿಶ್ವಕಪ್ನೊಂದಿಗೆ ಭಾರತಕ್ಕೆ ಮರಳಿದ್ದ ಸೂರ್ಯಕುಮಾರ್ ತನ್ನ ಪತ್ನಿ ಜೊತೆಗೆ ಕಾಪು ಮಾರಿಯಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ತನ್ನ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಿರುವ ಸೂರ್ಯಕುಮಾರ್ ಯಾದವ್ ಕ್ಷೇತ್ರದಲ್ಲಿ ವಿಶೇಷ ಸೇವೆ ಸಲ್ಲಿಸಿದ್ದಾರೆ. ಇದೇ ವೇಳೆ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಕ್ಕೆ ದೊಡ್ಡ ಕೊಡುಗೆಯನ್ನೂ ನೀಡಿದ್ದು, ಜೀರ್ಣೋದ್ಧಾರದ ಸಮಯದಲ್ಲಿ ಕ್ಷೇತ್ರಕ್ಕೆ ಬರುವುದಾಗಿ ಹೇಳಿದ್ದಾರೆ.
अच्छा लग रहा है बहुत, वर्ल्ड कप जीत के आने के बाद इधर, और बहुत शांति शांति लग रहा है अंदर एकदम एंटर करने के बाद। जैसा देविशा ने बोला, जब भी अम्मा और अम्मा का सिस्टर का स्थापना होएगा फरवरी मार्च के टाइम में, और टूर नहीं रहेगा और हम लोग रहेंगे तो हम लोग इधर ज़रूर आएंगे। अच्छा लगा, बहुत अच्छा लगा। उतरने के बाद जब भी टेम्पल में एंटर किए, वही जैसे मैंने बोला, बहुत शांति लगा एकदम, माइंड एकदम काम हो गया एकदम। और नेक्स्ट टाइम जैसे मैंने बोला, जब भी होगा स्थापना तब हम लोग आएंगे साथ में वापस। नहीं, पहले आया था, थोड़ा टाइम हो गया आके, चार पाँच साल हो गया। आ, अंकल को मालूम है, फाइव इयर्स पहले आए थे और अभी फाइव इयर्स के बाद आए, बहुत अच्छा लगा। नहीं नहीं, एकदम नॉर्मल आदमी जैसा आया हूँ मैं। देविशा ने बोला कि जाएंगे थोड़ा, क्योंकि अभी बॉम्बे में और हम लोग जहाँ से आए वहाँ से आ, देखा कि कितना कितने लोग आए थे, तो सोचा कि आ, इधर आएंगे गांव में आ, और मंदिर भी आना था, तो सेलिब्रिटी जैसा बिल्कुल भी नहीं आया वो, और सेलिब्रिटी ऐसा है मैं कभी सोचता भी नहीं हूँ।
ಸೂರ್ಯಕುಮಾರ್ ಪತ್ನಿ ದೇವಿಶಾ ಶೆಟ್ಟಿ ಕಾಪು ಮೂಲದವರಾಗಿದ್ದು, ಉದ್ಯಮಿ ಮನೋಹರ್ ಶೆಟ್ಟಿ ಅವರ ಸಂಬಂಧಿ. ಇವರಿಬ್ಬರು ಈ ಹಿಂದೆಯೂ ಮಾರಿಗುಡಿಗೆ ಭೇಟಿ ನೀಡಿದ್ದು, ಈ ಬಾರಿ ಇವರ ಭೇಟಿಗೆ ಅದ್ದೂರಿ ಸ್ವಾಗತ ನೀಡಲಾಗಿದೆ. ತುಳುನಾಡಿನವರು ಎಲ್ಲೇ ಇದ್ರೂ ತಾವು ನಂಬಿರುವ ದೈವಗಳನ್ನ ಮರೆಯೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ತಾನು ನಂಬಿದ ಕ್ಷೇತ್ರಕ್ಕೆ ತನ್ನ ಪತಿಯನ್ನೂ ಕರೆದುಕೊಂಡು ಬಂದಿರುವ ದೇವಿಶಾ ಜೊತೆಗೆ ಸೂರ್ಯಕುಮಾರ್ ಕೂಡ ಕಾಪು ಮಾರಿಯಮ್ಮನ ಭಕ್ತರಾಗಿದ್ದಾರೆ. ತುಳುವಿನಲ್ಲೇ ಕಾಪುದ ಅಮ್ಮ ಅಂತ ಹೇಳುವ ಸೂರ್ಯಕುಮಾರ್ ಯಾದವ್ ಕ್ಷೇತ್ರದ ಮೇಲೆ ಅಪಾರ ಭಕ್ತಿಯನ್ನ ಹೊಂದಿದ್ದಾರೆ.
ಆರ್ ಪನೊಂದುಲ್ಲೇರ್ ಮೂಲ್ ಬತ್ತು ಮಸ್ತ್ ಎಡ್ಡೆ ಆಂಡಾರೆಗ್. ಬೊಕ ಕುಡ ಪೂಜೆ ಆಪಿನ ನೆಕ್ಸ್ಟ್ ಇಯರ್ ಆರ್ ಕೂಡ ಬರ್ಪೇರ್. ಆ ಇತ್ತಿರಡ ಟೂರ್ ದಾಲ ಇತ್ತಜಿಡ ಕೂಡ ನೆಕ್ಸ್ಟ್ ಇಯರ್ ಪೂಜೆಗ್ ಇನಾಗ್ರೇಷನ್ ಬರ್ಪೇರಿಂದ್. ಇಜ್ಜಿ, ಪರಕೆದಲ್ಲ ಪಂತಜ, ಇಜ್ಜಿ ಇಜ್ಜಿ. ಅವು ಹೆಂಗ್ ಗೊತ್ತುಜ್ಜಿ, ಮಮ್ಮಿ ದಾದೆ ಪಂತೇರ್, ಮಮ್ಮಿ ಪನ್ನೊಂದೇ ಒಪ್ಪುವೆರ್. ಅಂಡಲ ನಮ್ಮದಲ್ಲ ಪರಕೆ ಇತ್ತುಜಿ, ನಮ್ಮ ಬೈದಿನೇ ಕಿಂದು ಮೂಲ್ ಬೈದಿನ. ಅಂಡಲ ಎಂಕ್ ಬರ್ರೆ ಇತ್ತು, ಎಂಕ್ ಆರೆಗ್ಲ ಕಾಪು ಅಮ್ಮನ್ ತಿಕ್ಕರೆ ಬರ್ರೆ ಇತ್ತುಂಡು.
ಕಾಪುದಾಮ.
ಕಾಪುದ ಅಮ್ಮ. ಅವು ಪನ್ಪುಜಿ, ಅವು ಪನ್ಪುಜಿ. ಅವು ಆಕ್ಚುಲಿ ಪನ್ರೆ ಇತ್ತುಜಿ, ಅಂಡಲ ಇತ್ತೆ ಪಿದಾಯ್ ಬತ್ತನಿಂದ ಮಲ್ಲೆಜ್ಜಿ. ಬಟ್ ಅವು ಮನಸ್ಸಡಿತ್ತಿನಕ್ಕೆ ಮಲ್ತೀನಿ, ಅಂಚದಾಲ ಪ್ಲಾನ್ ಇತ್ತುಜಿ. ಆರೇ ಪಂತಿನ್ ಕಂಬ ಕೊರ್ಪಿನಿಂದತ್ತ ಆರ್ ಏತ್ ದೊಡ್ಡ ಕೊರ್ಪಿನಿಂದ ಆರ್ ಪನ್ನಿ. ಬುಕ ಅಗುಲ್ ಮಮ್ಮಿನಗುಲ್ ಪೂರ ಅಗುಲ್ ಕೂಡ್ದು ಡಿಸೈಡ್ ಮಲ್ತಿನ್ ದಾದೆ ಮಲ್ಪುನಿಂದ. ಎಡ್ಡೆ ಅಂಡ್ ತೂದ್ ಅಗಲ್ ಕಿನ್ನಿರ್ ದಿಂಚಿ ಏರ್ಲ ಕ್ರಿಕೆಟ್ ಗೊಬ್ಬರ ಆಗಲ್ಲ, ಒಂಜಿ ಡ್ರೀಮ್ ಇಂಡಿಯಾ ರೆಪ್ರೆಸೆಂಟ್ ಮಲ್ಪೊಡು, ಬೊಕ ಇಂಡಿಯಾಗ್ ವರ್ಲ್ಡ್ ಕಪ್ ಗೆಂದೋಡು. ಅವು ಅಗ್ಲಿಗ್ ತಿಕ್ಕದಿಂಡ್ ಐಟ್ ಖುಷಿ ಉಂಡು ತೂದ್ ಅಗಲ ಅಗಲೆಗ್ ಅಗಲ್ನ ಡ್ರೀಮ್ ಫುಲ್ಫಿಲ್ ಆಂಡಿಂದ. ನನ ಎದುರು ಕೂಡ ವರ್ಕ್ ಮಲ್ಪೊಡು, ಕೂಡ ನೆಕ್ಸ್ಟ್ ಡ್ರೀಮಿಗೆ ಮೂವ್ ಆನ್ ಮಲ್ಪೊಡು.
ವರ್ಷದ ಏಳನೇ ತಿಂಗಳಿನ ಏಳನೇ ತಾರೀಕಿನಂದು ಹಸೆಮಣೆ ಏರಿದ್ದ ದಂಪತಿ ಕಾಪು ಕ್ಷೇತ್ರದಲ್ಲಿನ ಏಳನೇ ಕಂಬ ಕೊಡುಗೆ ನೀಡಿದ್ದಾರೆ. ಇದು ಕಾಕತಾಳೀಯವಾಗಿದ್ದರೂ ಸೂರ್ಯಕುಮಾರ್ ಕ್ರಿಕೆಟ್ ಜೀವನ ಇನ್ನಷ್ಟು ಉಜ್ವಲವಾಗಲಿ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ಹಾರೈಸಿದೆ. ತನ್ನ ಕಾರ್ಣಿಕದಿಂದ ಭಕ್ತರನ್ನ ಸೆಳೆಯುತ್ತಿರುವ ಕಾಪು ಮಾರಿಗುಡಿ ಕ್ಷೇತ್ರದ ತಾಯಿಯ ಆಶೀರ್ವಾದ ಸದಾ ಇರಲಿ ಅಂತ ಸೂರ್ಯಕುಮಾರ್ ಕೂಡ ಭಕ್ತಿಯಿಂದ ತಾಯಿಯ ಸೇವೆ ಮಾಡಿದ್ದಾರೆ. ಪ್ರಮೋದ್ ಸುವರ್ಣ, ನಮ್ಮ ಕುಡ್ಲ twenty four into seven, Udupi.